Eight hundred eight last ನಿಮಗೆ eight hundred first call, eight hundred second call. Sir, ನಿಮ್ದು ಸಿಕ್ಸ್ ಹಂಡ್ರೆಡ್ ಲಾಸ್ಟ್ ಸರ್. ಅದು ಅವರಿಗೆ ಸೆವೆನ್ ಹಂಡ್ರೆಡ್ಗೆ. Youth cricket. Shabarish K C, number three, Shabarish K Shabarish K C. ಯಾರು ಕೂಡ ಮಣೆ ಹಾಕ್ತಾ ಇಲ್ಲ, ಅನ್ಸೋಲ್ಡ್.
ಹಿಸ್ಟ್ರಿ ಆಫ್ ಕೊಡಗು ನಾವು ನೋಡ್ತಾ ಇರೋದು ಈ ಲೆಜೆಂಡ್ ಫಾರ್ಟಿ ಅಂತ ಹೇಳುವಂಥ ಒಂದು ಟೂರ್ನಮೆಂಟನ್ನು ಇವತ್ತು ನನ್ನ ಆತ್ಮೀಯ ಗೆಳೆಯ ಅಲ್ತಫ್ರವರು ಹಾಗೂ ಆನಂದ್ರವರು ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡು ಇವತ್ತು ನಾವೆಲ್ಲ ಬಿಡ್ಡಿಂಗಲ್ಲಿ ಇವತ್ತು ಪಾಲ್ದಾರರಾಗಿದ್ದೀವಿ. ನಲವತ್ತರ ನಲವತ್ತು ವಯಸ್ಸು ಮೇಲೇನೂ ಆಟ ಆಡ್ಬೋದು ಅಂತ ಹೇಳೋ ಒಂದು ಹುಮ್ಮಸ್ಸು ಕೊಟ್ಟಿದ್ದಕ್ಕೆ ಇವರಿಗೆ, ಸಮಿತಿಯವರಿಗೆಲ್ಲ ಅಭಿನಂದನೆ ಹೇಳುತ್ತಾ, ಇವತ್ತು ಕನಿಷ್ಠ ಪಕ್ಷ ಹತ್ತು ಟೀಮ್ಗಳು ಇವತ್ತು ಬಿಡ್ಡಿಂಗಲ್ಲಿ ಭಾಗವಹಿಸಿ ಅವರವರ ಏನು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮತ್ತು ಇದೇ ಥರ ಟೂರ್ನಮೆಂಟು ಇನ್ನು ಮುಂದೆ ಯಶಸ್ವಿಯಾಗಿ ನಡ್ಕೊಂಡು ಹೋಗಬೇಕು. ಹಾಗೂ ಇದರಲ್ಲಿ ಒಂದು ಚಿಕ್ಕ ಪರಿವರ್ತನೆ ನಾನು ನನ್ನ ಗೆಳೆಯರಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದರೆ, ಏನು ಟೆನ್ನಿಸ್ ಬಾಲ್ ಟೂರ್ನಮೆಂಟನ್ನು ನಾವು ಮಾಡ್ತಾಯಿದ್ದೀವಿ, ಅದೇ ಥರ ಲೆದರ್ ಬಾಲ್ ಟೂರ್ನಮೆಂಟನ್ನು ಮಾಡಬೇಕು. ಹಳೆ ವರ್ಷದ ಪ್ಲೇ ಆಟಗಾರರು ಭಾಳಷ್ಟು ಕೊಡಗು ಜಿಲ್ಲೆಯಲ್ಲಿ ಇದೆ ಅಂತೇಳಿ ತೋರಿಸ್ಲಿಕ್ಕೆ ಇದೊಂದು ಅವಕಾಶ ನಮಗೆಲ್ಲರಿಗೂ ಮಾಡಿಕೊಟ್ಟಿದೆ. ತದನಂತರ ಈ ಟೂರ್ನಮೆಂಟ್ ಇದು ಇವತ್ತು ಇಲ್ಲಿಗೆ ನಿಲ್ಲಬಾರ್ದು, ಎಲ್ಲ ಭಾಳಷ್ಟು ಜನರು ಇದಕ್ಕೆ ಪ್ರೋತ್ಸಾಹ ನೀಡಬೇಕು ಹಾಗೂ ಈ ಟೂರ್ನಮೆಂಟ್ ಯಶಸ್ವಿ ಆಗಲಿ ಅಂತೇಳಿ ಕಾವೇರಿ ಮಾತೆ ಇಗ್ಗುತ್ತಪ್ಪ ದೇವರನ್ನು ಪ್ರಾರ್ಥನೆ ಮಾಡುತ್ತೆ. ಎಲ್ಲರಿಗೂ ಆಟ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ, ಸ ಟೀಮ್ ಮೆಂಬರ್ಗಳಿಗೂ, ಓನರ್ಗಳಿಗೂ ಎಲ್ಲರಿಗೂ ನಾನು ಅಭಿನಂದನೆ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನ ಅತಿಥಿಯಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸರ್ವ ಸದಸ್ಯರಿಗೂ ಅಧ್ಯಕ್ಷರುಗಳಿಗೂ ವಂದನೆಯನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಲೆಜೆಂಡ್ಸ್ ಫಾರ್ಟಿ ಪ್ಲಸ್ ಈ ಒಂದು ಟೂರ್ನಮೆಂಟನ್ನು ಕ್ರೌನ್ಸ್ ಕ್ರಿಕೆಟರ್ಸ್ ಆಯೋಜಿಸ್ತಿದ್ದೀವಿ. ಇದರಲ್ಲಿ ನಮ್ಮ ಮೇಯ್ನ್ ಉದ್ದೇಶ, ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ನಲವತ್ತು ವರ್ಷ ಮೇಲ್ಪಟ್ಟವರು ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸ್ತಿದ್ದಾರೆ. ಯಾಕೆಂದರೆ ಇವತ್ತಿಂದು ಜನ್ರೇಷನಲ್ಲಿ ಯೂತ್ ಮಕ್ಕಳೇ ತುಂಬ ಕ್ರಿಕೆಟ್ ಆಡ್ಕೊಂಡು ಹೋಗ್ತಾ ಇರುವಾಗ, ಫಾರ್ಟಿ ಪ್ಲಸ್ ಜನ್ರೇಷನ್ ಇವತ್ತು ಅವ್ರನ್ನ ನೋಡುವಾಗ ಅವರು ಅವರ ಹಳೆ ನೆನಪುಗಳು ಮೆಲ್ಕು ಹಾಕ್ತಾ ಇರ್ತಾರೆ. ನಾವು ಆ ವಯಸ್ಸಲ್ಲಿ ನಾವು ಕ್ರಿಕೆಟ್ ಆಡ್ತಾಯಿದ್ದು. ಬಟ್ ಇವತ್ತಿನ ಜನ್ರೇಷನ್ನು ಇವರು ಆಡುವಂಥ ಕ್ರಿಕೆಟಿಗೆ ಲೈವ್ ಟೆಲಿಕಾಸ್ಟ್ ಇದೆ, ವಿಡಿಯೋದಲ್ಲಿ ಕವರೇಜ್ ಮಾಡ್ತಾರೆ, ಫೋಟೋಸ್ ತೆಗಿತಾ ಇರ್ತಾರೆ. ಬಟ್ ನಲವತ್ತು ವರ್ಷ ಹಿಂದೆ ಆಡಿದವರು, ಅಂದರೆ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಆಡಿದವರು, ಇಷ್ಟೊಂದು ಫೆಸಿಲಿಟೀಸ್ ಅವ್ರಿಗೆ ಇರಲಿಲ್ಲ. ಅವರಿಗೆ ಒಂದು ಫೋಟೋಸ್ ತೆಗೆಯೋದಾಗಲಿ, ಒಂದು ವೀಡಿಯೋ ಮಾಡೋದಾಗಲಿ.
ಯಾವುದೇ ರೀತಿಯಲ್ಲಿ ಒಂದು ಅವ್ರಿಗೆ ಮೆಮೊರೇಬಲ್ಸ್ ಆಗಿ ನೋಡುವಂಥದ್ದು ಯಾವುದೂ ಇರಲಿಲ್ಲ. ಬಟ್ ಈ ಒಂದು ಲೆಜೆಂಡ್ಸ್ ಫಾರ್ಟಿ ಪ್ಲಸ್ಸಲ್ಲಿ ನಾವೊಂದು ಲೈವ್ ಟೆಲಿಕಾಸ್ಟ್ ಕೊಟ್ಟು ಅವನನ್ನು ಮತ್ತು ಅವರ ಫ್ಯಾಮಿಲಿ ಜೊತೆ ಬಂದು ಈ ಒಂದು ಕ್ರಿಕೆಟ್ ಮ್ಯಾಚ್ ಆಡುವಾಗ ಆ ಅಪ್ಪನ ಆಟನ ಮಗ ಆಗಲಿ ಮಗಳಾಗಲಿ ಅವರ ಮಿಸಸ್ ಅವರ ಕುಟುಂಬಸ್ಥರು ಬಂದು ನೋಡಿ ಒಂದು ಸಂತೋಷ ಪಡುವ ಒಂದು ಕ್ಷಣಗಳು ಅದು ತುಂಬ ಖುಷಿಯಾಗ್ತದೆ. ಮತ್ತು ಅವರು ಅಷ್ಟೇ, ಇವಾಗ ಎಲ್ಲರೂ ದಿನನಿತ್ಯ ಬೆಳಿಗ್ಗೆ ವ್ಯಾಯಾಮ ಅಂಥದ್ದು ಯಾವುದು ಎಷ್ಟೋ ಜನರಿಗೆ ಇಲ್ಲ. ಇವಾಗ ಸುಮಾರು ಜನ ಮನೇಲೇ ವ್ಯಾಯಾಮ ಹೋಗುವಂಥ ಒಂದು ಏನು ಅವರ ಇದನ್ನು ಮರ್ತುಬಿಟ್ಟಿದ್ದಾರೆ. ಸೊ ಈ ಒಂದು ಟೂರ್ನಮೆಂಟಿಂದ ಅವ್ರಿಗೊಂದು ಆಸೆ, ನಾನು ಫಿಟ್ ಆಗಬೇಕು, ನಾನು ಮತ್ತೆ ನಾನು ಗ್ರೌಂಡಿಗೆ ಇಳಿಬೇಕಾದ್ರೆ ನಾನು ವಾರ್ಮಪ್ ಮಾಡಬೇಕು, ಬ್ಯಾಟ್ ಇಟ್ಕೊಂಡು ಗ್ರೌಂಡಿಗೆ ಹೋಗಿ ಪ್ರಾಕ್ಟೀಸ್ ಮಾಡಬೇಕು, ನಾನು ಗ್ರೌಂಡಲ್ಲಿ ನನ್ನಿಂದ ಒಂದು ಸಾಧನೆ ಮಾಡಬೇಕು ಅನ್ನೋ ಆಸೆ ಅವರಲ್ಲಿದೆ. ಸೊ ಅವ್ರಿಗೂ ಈ ವಾರ್ಮಪ್ಪಿಂದ ಏನಾಗ್ತದೆ ಅಂತ ಹೇಳಿದರೆ ಅವರ ಆರೋಗ್ಯನೂ ಚೆನ್ನಾಗಿರ್ತದೆ. ಮುಂದಿನ ದಿನಗಳಲ್ಲಿ ಏನೋ ಒಂದು ಐದು ಹತ್ತು ವರ್ಷ ಇನ್ನೂ ಹೆಚ್ಚಾಗಿ ಬದುಕಬೋದು. ಈಗಿನ ಕಾಲದಲ್ಲಿ ಎಲ್ಲ ಡಯಾಬಿಟೀಸು, ಬಿ ಪಿ, ಶುಗರು ಈ ಥರ ಬಂದಿರುವಂಥ ಈ ಒಂದು ಕಾಯಿಲೆಗಳಿಂದ ಸ್ವಲ್ಪ ಅವರು ಗುಣಮುಖರಾಗ್ತಾರೆ. ದಿನನಿತ್ಯ ವ್ಯಾಯಾಮ ಸ್ಟಾರ್ಟ್ ಆಗುವಾಗ ದಿನನಿತ್ಯ ಅವರ ಎಲ್ಲ ರೀತಿಯ ಒಂದು ಆಸೆಗಳು ಗ್ರೌಂಡಿಗೆ ಬಂದು ತೀರಿಸ್ಕೊಳ್ತಾರೆ. ಈ ಒಂದು ಅದಕ್ಕೋಸ್ಕರ ಈ ಒಂದು ಟೂರ್ನಮೆಂಟನ್ನ ನಾವು ಆಯೋಜನೆ ಮಾಡಿದ್ದೀವಿ. ಇದರಿಂದ ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರ ಇದ್ದರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತದೆ ಅಂತ ನಾವು ಭಾವಿಸಿ ಈ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದೀವಿ. Thank you.
Sir, ಈ ದಿನ ನಾವು ನಮ್ಮ ಕ್ರೌನ್ಸ್ ಕ್ರಿಕೆಟರ್ಸ್ ವತಿಯಿಂದ ಫಾರ್ಟಿ ಪ್ಲಸ್ ಕೂರ್ಗ್ ಲೆಜೆಂಡ್ಸ್ ಟೂರ್ನಮೆಂಟ್ನ ನಾವು ಏನು ನಡೆಸ್ತಿದ್ದೀವಿ ಏಪ್ರಿಲ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು. ಈ ಒಂದು ಟೂರ್ನಮೆಂಟ್ನ ಬಿಡ್ಡಿಂಗ್ ಕಾರ್ಯಕ್ರಮ ಇವತ್ತು ನಡೆಸಿದ್ದೇವೆ ಮ್ಯಾಗ್ನೋಲಿಯಾ ರಿಸಾರ್ಟ್ ಪೆರಂಬಾಡಿಯಲ್ಲಿ. ಇದರಲ್ಲಿ ಸುಮಾರು ಸರ್ ಫಾರ್ಟಿ ಪ್ಲಸ್ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಆಟಗಾರರು ನೂರ ಮೂವತ್ತು ಆಟಗಾರರು ನಮ್ಮ ಈ ಟೂರ್ನಮೆಂಟಿಗೆ ಭಾಗವಹಿಸ್ತಿದ್ದಾರೆ. ಅದರಲ್ಲಿ ಹತ್ತು ತಂಡಗಳಿದೆ. ಹತ್ತು ತಂಡದ ಮಾಲೀಕರು ಹಾಗೂ ನಾವೊಂದು ಏನು ಈ ಒಂದು ಟೂರ್ನಮೆಂಟಿಗೆ ಐಕಾನ್ ಅಂತ ಒಂದು ಎರಡು ರಿಲೀಸ್ ಮಾಡಿದ್ದು ಕೊಡಗಿನಾದ್ಯಂತ ಈ ನೂರ ಮೂವತ್ತು ಪ್ಲೇಯರ್ಸ್ಗಳಲ್ಲಿ ಇರುವ ಅದರಲ್ಲಿ ಉತ್ತಮವಾದ ಪ್ಲೇಯರ್ಸ್ನ ಆಯ್ಕೆ ಮಾಡಿ ಒಂದು ಇಪ್ಪತ್ತು ಐಕಾನ್ಗಳನ್ನು ಮಾಡಿದ್ದೇವೆ. ಅವರು ಸಹ ಈ ಒಂದು ಟೂರ್ನಮೆಂಟಿಗೆ ಭಾಗಿಸ್ ಭಾಗವಹಿಸಿದ್ದಾರೆ. ಅದೇ ರೀತಿ ಇವತ್ತು ಹತ್ತು ತಂಡಕ್ಕೆ ಹದಿಮೂರು ಒಂದು ನ- ಒಂದು ತಂಡಕ್ಕೆ ಹದಿಮೂರು ಸದಸ್ಯರ ಥರ ನೂರ ಮೂವತ್ತು ತಂಡದ ಬಿಡ್ಡಿಂಗ್ ಪ್ರಕ್ರಿಯೆ ಮುಗೀತು. ಈ ನಮ್ಮ ಒಂದು ಟೂರ್ನಮೆಂಟಿಗೆ ಎಲ್ಲರ ಒಂದು ಸಹಕಾರ ಇದೆ. ಮತ್ತು ಈ ಒಂದು ನಮ್ಮ ತಂಡಕ್ಕೆ ಈ ಒಂದು ಟೂ ಪ್ರೋಗ್ರಾಮಿಗೆ ಇಂದಿನ ನಮ್ಮ ಮುಖ್ಯ ಅತಿಥಿಯಾಗಿ ಮಾಜಿ ಲೆದರ್ ಬಾಲ್ ಆಟಗಾರ, ಒಂದು ಪ್ರಸಿದ್ಧ ಆಟಗಾರರು ಶಿವಮಾದಪ್ಪನವರು ಭಾಗವಹಿಸಿದರು. ಮತ್ತು ವೈ ಎಮ್ ಎಸ್ ಸಿ ತಂಡದ ಮಾಜಿ ಆಟಗಾರ ಭಾಸ್ಕರ್ ಸುವರ್ಣರವರು, ಹಾಗೆಯೇ ಮೂರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹುಷನ್ ರಾಯ್ರವರು ಹಾಗೂ ಮ್ಯಾಗ್ನೋಲಿಯಾ ರಿಸಾರ್ಟ್ ಮ್ಯಾನೇಜರಾದ ಪ್ರವೀಣ್ ಸರ್ ಅವರು, ಪ್ರವೀಣ್ ಸರ್ ಅಂತೂ ನಾವು ಎಷ್ಟೇ ಜ್ಞಾಪಿಸ್ಕೊಂಡ್ರೂ ಕಮ್ಮಿ. ಈ ಒಂದು ನಮ್ಮ ಬಿಡ್ಡಿಂಗ್ ಕಾರ್ಯಕ್ರಮ ಯಶಸ್ವಿಯಾಗಲು ಅವರ ಒಂದು ಪಾತ್ರವೇ ಮುಖ್ಯ. ಅದೇ ರೀತಿ ಸೆಂಟೆನ್ಸ್ ಗ್ರೌಂಡ್ ಸಹ ನಮಗೆ ಒಂದು ಈ ಟೂರ್ನಮೆಂಟಿಗೆ ಈ ಒಂದು ಟೂರ್ನಮೆಂಟಿಗೆ ಎಷ್ಟು ನಮ್ಮ ಈ ಟೂ ಬಿಡ್ಡಿಂಗ್ ಕಾರ್ಯಕ್ರಮಕ್ಕೆ ಯಶಸ್ವಿ ತಂದುಕೊಟ್ಟ ಮ್ಯಾಗ್ನೋಲಿಯಾ ರೆಸಾರ್ಟ್ನ ಮ್ಯಾನೇಜರಾದ ನಮ್ಮ ಪ್ರವೀಣ್ ಸರ್ ಅವರು, ಅದೇ ರೀತಿ ನಮಗೆ ಈ ಒಂದು ಟೂರ್ನಮೆಂಟ್ ನಡೆಸಲು ಮುಖ್ಯ ಕಾರಣಕರ್ತರಾಗಿ ಸೆಂಟೆನ್ಸ್ ಗ್ರೌಂಡನ್ನು ಒದಗಿಸಿಕೊಟ್ಟ ಮರ್ವಿನ್ ರವರು ಸಹ ಇದಕ್ಕೆ ಒಂದು ಕಾರಣ ಕಾರಣಕರ್ತರಾಗಿದ್ದಾರೆ. ಅವರಿಗೂ ನಾನು ನಮ್ಮ ಕ್ರೌನ್ಸ್ ತಂಡ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ಮತ್ತು ಈ ಒಂದು ನಾವು ಟೂರ್ನಮೆಂಟ್ ನಡೆಸ್ತೀವಿ ಯಾಕೆಂದರೆ ನಲ್ವತ್ತು ವರ್ಷದ ಮೇಲ್ಪಟ್ಟು ಇದೊಂದು ಎಂಜಾಯ್ ಮಾಡಲಿ ಅಂತ. ಯಾಕೆಂದರೆ ನಲವತ್ತು ವರ್ಷದ ನಲ್ವತ್ತು ವರ್ಷದ ಮೇಲ್ಪಟ್ಟಿಂದ ಅರವತ್ತೆರಡು ವರ್ಷ ತನಕ ಈ ಒಂದು ನಮ್ಮ ಟೂರ್ನಮೆಂಟಿಗೆ ಭಾಗವಹಿಸ್ತಿದ್ದಾರೆ. ಅವರೆಲ್ಲ ಹಳೆಯ ಒಂದು ನ ಕನಸುಗಳನ್ನು ಹೊತ್ತುಕೊಂಡು ಒಂದು ಮೈದಾನಕ್ಕೆ ಇಳಿತಿದ್ದಾರೆ. ಯಾಕಂದರೆ ಅವ್ರ ಫ್ಯಾಮ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ ಅವರಪ್ಪ ಆಡ್ತಾರೋ ಇಲ್ವೋ ಅಂತ. ಯಾಕಂದರೆ ಮೂವತ್ತು ಮೂವತ್ತೈದು ವರ್ಷಗಳ ಅವರು ಆಟ ನಿಲ್ಲಿಸಿದರೆ ಅವರು ಮನೆಗಳ ಪ್ರಾಬ್ಲಮ್ಸ್, ಬಿಸ್ನೆಸ್ ಅದರಿಂದ ಬಿಟ್ಟು ಅವರಿಗೆ ಗ್ರೌಂಡಿಗೆ ಇಳೀಲಿಕ್ಕೆ ಆಗ್ತಾಯಿಲ್ಲ. ನಾವೊಂದು ಹೊಸ ಒಂದು ಪ್ರಯತ್ನ ಪಟ್ಟಿದ್ದೀವಿ, ಇವರಿಗೆಲ್ಲ ಒಂದೊಂದು ರಿಟರ್ನ್ ನಾವು ತೊಗೊಂಡು ಬರುವ ಮತ್ತು ಏನಿಲ್ಲಾದರೂ ಒಂದು ಇದರಲ್ಲಿ ನಮಗೆ ಒಂದು ಸ್ನೇಹ, ಸೌಹಾರ್ದತೆ ಮತ್ತು ಹಳೆಯ ನೆನಪುಗಳು, ಹಳೆಯ ಒಂದು ನೆನಪುಗಳು ಮತ್ತು ಫ್ರೆಂಡ್ಶಿಪ್ಪು ಈಗ ಯುವಕರಲ್ಲಿ ತುಂಬ ಕಮ್ಮಿ ಇದೆ ಸರ್. ಯಾಕಂದರೆ ಈಗ ಮೊಬೈಲ್ ಬಂದಿದ್ದರಿಂದ ಎಲ್ಲ ಅವರವರಲ್ಲಿ ಆಗಿಬಿಟ್ಟು ಬಿಟ್ಟಿದ್ದಾರೆ. ಹಳೆಯ ಪ್ಲೇಯರ್ಸ್ ಮೊದಲು ಏನಿದ್ರು ಗ್ರೌಂಡಿಗೆ ಇಳಿತಿದ್ರು. ಯಾರೆಲ್ಲಾದರೂ ಬೆಳಿಗ್ಗೆ ಬ ನಾವು ಹೋಗಿದ್ರೆ ಗ್ರೌಂಡಲ್ಲಿ ಬೇಕಾದಷ್ಟು ಬೇಕಾದಷ್ಟು ಜನ ಬರ್ತಿದ್ರು ಸರ್. ಈಗ ಆ ಥರ ಇಲ್ಲ, ಮಕ್ಕಳಿಗೆ ಏಳಿಸ್ಲಿಕ್ಕಾಗಲ್ಲ, ಎದ್ರೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾರೆ. ಆ ಒಂದು ಯುಗದಲ್ಲಿ ಈಗ ಫಾರ್ಟಿ ಪ್ಲಸ್ ಅಂತ ಆಟಗಾರರು ಒಂದು ಮೈದಾನಕ್ಕೆ ಇಳಿಯೋದು ಈಗ ನೋಡಿ, ಕೆಲವು ದಿನಗಳಿಂದ ಎಲ್ಲ ಯಾವ ಎಲ್ಲಿ ನೋಡಿದ್ರು ಫಾರ್ಟಿ ಪ್ಲಸ್ ಅವ್ರದ್ದೇ ಒಂದು ಹವಾ ಇದೆ. ಎಲ್ಲಿ ನೋಡಿದ್ರು ಒಂದು ಬ್ಯಾಟ್ ಹಿಡ್ಕೊಂಡು ಮಕ್ಕಳೇ ನೋಡ್ತಾರೆ, ಏನು ನಮ್ಮಪ್ಪ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾನೆ, ಏನು ನಮ್ಮ ತಾತ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾರೆ. ಇದೊಂದು ಹವಾವನ್ನು ಸೃಷ್ಟಿ ಆಗಲಿ ಅಂತ ನಮ್ಮ ಒಂದು ಅನಿಸಿಕೆ. ಮತ್ತು ಎಲ್ಲ ಒಂದು ಮತ್ತೆ ಸಹ ನಾವೊಂದು ಜೊತೆಗೂಡೋದು, ಇದರಲ್ಲಿ ಒಂದು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ, ಇದನ್ನು ಒಂದು ನಾವು ಈಗಿನ ಯುವಕರಿಗೆ ತೋರಿಸಿ ಕೊಟ್ಟಂಥ ಒಂದು ಪ್ರಯತ್ನ ಮಾಡ್ತೀವಿ ಸರ್. ಅಷ್ಟೇ, ಬೇರೆ ಏನಿಲ್ಲ ಸರ್. ನಮ್ಮ ಉದ್ದೇಶ ಕ್ರಿಕೆಟ್ ಗೆಲ್ಲಿ ಸೋಲಿ ಸರ್, ಕ್ರಿಕೆಟ್ ಆಡೋನೇ ಒಬ್ಬ ಚಾಂಪಿಯನ್. ಅಂದರೆ ನಲ್ವತ್ತು ವರ್ಷ ಮೇಲ್ಪಟ್ಟ ಒಬ್ಬ ಯಾರೇ ಬಂದು, ಯಾಕಂದರೆ ಅವರು ಹಿಂದೆ ಆಡಿದ್ದಾರೆ, ಐಕಾನ್ ಆಟ ಅಲ್ಲ, ಅದಕ್ಕಿಂತ ದೊಡ್ಡ ಆಟ ಆಡಿದ್ದಾರೆ. ಈಗ ಅರವತ್ತು ವರ್ಷ ಆದರೂ ಅವರು ಬಂದು ನಮ್ಮ ಮೈದಾನಕ್ಕೆ ಗೆಲ್ಲಿಸೋದೇ ಒಂದು ದೊಡ್ಡ ನಮ್ಮ ಒಂದು ಸಾಧನೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದೇ ನಮ್ಮ ಗೆಲುವು ಸರ್. ಕ್ರಿಕೆಟ್ ಗೆಲ್ಲಬೇಕು ಮತ್ತು ನಮ್ಮ ಒಂದು ಅಣ್ಣ ಚ ಅಣ್ಣ ತಮ್ಮಂದಿರ ನಮ್ಮದೊಂದು ಬಾಂಧವ್ಯ ಇದೆಯಲ್ಲ, ಅದು ಬೆರಿಬೇಕು. ಇದರಲ್ಲಿ ಭೇದ ಭಾವ ಯಾರಿಲ್ಲ, ಎಲ್ಲ ಬಂದು ನಾವು ಸೇರ್ತೀವಿ, ವಯಸ್ಸಾದವರು ಎಲ್ಲ ಸೇರ್ತೀವಿ. ಅದೇ ನಮಗೆ ಒಂದು ಸಂತೋಷ ಸಂಗತಿ ಸರ್. ಆದುದರಿಂದ ಈ ನಾವು ಟೂರ್ನಮೆಂಟ್ ಮಾಡ್ತಿದ್ದೀವಿ ಮತ್ತು ಎಲ್ಲರ ಒಂದು ಸಹಕಾರ ಇದೆ. ಅದಕ್ಕೋಸ್ಕರ ಈ ಟೂರ್ನಮೆಂಟ್ ಮುಂದೆ ಹೋಗ್ಬೋದು ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ sir. Thank you.
Shiv cricketers eleven M B S captain, eleven M B S captain ಇಲ್ಲಿ ಬನ್ನಿ ಸರ್, ಇಲ್ಲಿ ಇಟ್ಕೊಳ್ಳಿ. First team Coorg Warriors.
ಇಲ್ಲಿ ಬಂದು ನಿಂತ್ಕೊಳ್ಳಿ sir. Riders M B S ಕೂಟ ರೈಡರ್ಸ್ ಕೂರ್ಗ್ ವಾರಿಯರ್ಸ್ ಸಿವೈಸಿಸಿ ಮನ್ನಾ ಎಲ್ಲರೂ ಕೂಡ ಆಸೀನರಾಗಿ ಸರ್. ಸರ್ ಕೂತ್ಕೊಳ್ಳಿ. ಅಲ್ತಾಫ್ ಸರ್, ಇದೀಗ ಚೀಟಿ ಹಾಕಲಾಗುವುದು, ಬರ್ಕೋಬೇಕು. ಐದು ತಂಡಗಳು. ತೌಸಂಡ್ ಟೂ ಹಂಡ್ರೆಡ್ ಇದೆ. ಇನ್ನು ಉಳಿದ ಎಲ್ಲ ಆಟಗಾರರು ಮುನ್ನೂರು ರೂಪಾಯಿ ತೆಗೆದುಕೊಳ್ಬೇಕಾಗುತ್ತೆ. ಎಸ್.